ಇದು ಮೂವಿ ಸ್ಟಾರ್ಟ್ ಆಗೋದು ಕೂಡ ವಾಯ್ಸ್ ವಯಸ್ಸಿದ್ದಾರೆ ಎಂಡ್ ಆಗೋದು ಅಣ್ಣವ್ರ ವಯಸ್ಸಿಲ್ಲ ಸೊ ಆ್ಯಂಡ್ ಇದು ಸೊ ನಿಮ್ಗೆ ಹೇಗೆ ಅನ್ನಿಸ್ತು ಏನು ಅಂತ ಅಂತ ಚಪಾಳೆ ನೋಡೋಕ್ಕೆ ಗೊತ್ತಾಯಿತ್ತು ಖುಷಿ ಆಗಿತ್ತು ನನಗಂತೂ ತುಂಬ ಖುಷಿ ಆಯಿತು ಕೆಲಸ ಸಪೋರ್ಟ್ ತುಂಬ ಜನ ಸಪೋರ್ಟ್ ಮಾಡಿದ್ರು ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು ಆ್ಯಂಡ್ ಆ್ಯಕ್ಟಿಂಗ್ ವೈಸ್ ಅದೆಲ್ಲ ನೀವೇ ಹೇಳಬೇಕು ಆ್ಯಂಡ್ ಪ್ರೊಡ್ಯೂಸರ್ಸ್ ಅಂತ ಹೇಳಿದ್ರೆ ಇಲ್ಲಿ ಬಂದಿದ್ದಾರೆ ನನ್ನ ಪ್ರೊಡ್ಯೂಸರ್ಸ್ ಎಲ್ಲ ಇಲ್ಲೇ ಇದ್ದಾರೆ ನಾವು ಅಭಿನಯ ಅಲ್ಲ ಮಧುಚಂದ್ರ ಬನಿತಾ ರಘುಪ್ರಸಾದ್ ಶಿವಕುಮಾರ್ ರಾಜೇಶ್ ಎಲ್ಲ ತುಂಬ ಜನ ಬಂದಿದ್ದಾರೆ ಇಲ್ಲೇ ಇದ್ದಾರೆ ಎಲ್ಲರೂ ಪ್ರೊಡ್ಯೂಸರ್ಸು ಸೊ ಎಲ್ಲರೂ ಸೇರಿ ಮಾಡಿರುವಂಥ ಚಿತ್ರ ಸರ್ ಇದು ಹೇಳಬೇಕು ಟಾಕೀಸೂರಿಯಿಂದ ಇದೊಂದು ಇದು ಎರಡನೇ ಚಿತ್ರ ಫಸ್ಟ್ ಒಂದು ಆ್ಯಂಡ್ ದ ಪಾರ್ಸಲ್ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಆದ್ಮೇಲೆ ತೆಲುಗು ಆಫರ್ ಬಂದಿತ್ತು ಅದು ಒಂದೆರಡು ಮೂವಿ ಮಾಡಿ ನಿಂತು ಆಯಿತು ನಿಂತು ಅದು ಆದ್ಮೇಲೆ ಇದು ಈಸ್ ಗೋಯಿಂಗ್ ಆನ್ ಇನ್ ಹಿಂದೆ ಫಿಲ್ಮ್ ಇಂಡಸ್ಟ್ರಿ ಸೊ ಒಂದು ಒಳ್ಳೆ ಪ್ರಯತ್ನ ಮಾಡಬೇಕು ಅಂತ ಒಂದು ಹೊಸದಾಗಿ ಏನಾದರೂ ಪ್ರಯತ್ನ ಮಾಡಬೇಕು ಅಂತ ಒಂದು ರಿಷನ್ ಮಾಡಿದ್ದಂಥದ್ದು ಆ್ಯಂಡ್ ಕಂಪ್ಲೀಟ್ ಸಿಂಗ್ ಸೌಂಡಲ್ಲಿ ಮಾಡಿರುವಂಥ ಮೂವಿ ನೀವು ಕೇಳಿಸ್ಕೊಂಡಿರ್ಬೋದು ನಿಮಗೆ ಸೌಂಡ್ ಹೆಂಗೆ ಅನಿಸ್ತು ಏನೋ ಅಂತ ಕೆಲಸ ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ ಅಂತ ರಿಷಾನ್ ಆದಿತ್ಯ ಅಂತ ಎಡಿಟ್ ಅ ವೆರಿ ಗುಡ್ ಜಾಬ್ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ರಿಷಾನ್ ಆದಿತ್ಯ ಅಂತ ಆ್ಯಂಡ್ ಎಡಿಟರ್ ಬಂದು ಉಜ್ವಲ್ ಗೌಡ ಅಂತ ಉಜ್ವಲ್ ಗೌಡ ಅವ್ರು ಮಾಡಿದ್ದಾರೆ ಆ್ಯಂಡ್ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಥಿಂಗ್ ನಿಮಗೆ ಮೂವಿ ಇಲ್ಲ ಅನ್ಸೋದು ರೈಟಿಂಗ್ ಪ್ಯಾಟರ್ನ್ಸ್ ಆಗಿರ್ಬೋದು ಏನೇ ಆಗಿರ್ಬೋದು ಪಾಂಡ್ಯನ್ ಸರ್ ಫಾರ್ಟಿ ಏನು ಸರ್ ನಾನು ಫಸ್ಟ್ ಜರ್ನಿ ನಾನು ಇದ್ದಾರೆ ಕ್ಲಾಸ್ ಏಳು ವರ್ಷದಿಂದ ನಾನು ಮೂವಿ ಮಾಡಿದ್ರು ಅವ್ರ ನನಗೆ ಕ್ಯಾಮ್ರಾಮನ್ ಈಗಲೂ ಅವರೇ ಕ್ಯಾಮ್ರಾಮಾಗೆ ಸೊ ಒಂದು ಒಳ್ಳೆ ಬಾಂಡಿಂಗ್ ಇರೋದ್ರಿಂದ ಒಂದು ಒಳ್ಳೆಯ ಚಿತ್ರ ಬಂತು ಅಂತ ನನಗೆ ಅನಿಸ್ತಾ ಇದೆ ನಿಮಗೆಲ್ಲ ಖುಷಿಯಾಗಿದೆ ಅಂತ ನನಗೂ ಅನ್ನಿಸ್ತಾ ಇದೆ ಇಲ್ಲಕ್ಷಿ ಸೊ ಸರ್ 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 ತರ್ಟಿ ತ್ರೀ ಮಿನಿಟ್ಸ್ ಮೂರು ನಿಮಿಷ ಆಗಿದೆ ಸರ್ ಸರ್ ಫೀಚರ್ ಫಿಲ್ಮ್ಗೂ ಶಾರ್ಟ್ ಸ್ವಲ್ಪ ಲೈಟ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅನ್ನಿಸ್ತು ಅಂಡ್ ಫೀಚರ್ ಫಿಲ್ಮ್ ನಾನು ಮಾಡಿದ್ರೆ ನೋಡ್ತೀನಿ ಅಂತ ನನಗೆ ಗ್ಯಾರಂಟಿ ಇಲ್ಲ ಟು ಬಿ ಫ್ರೆಂಡ್ ನಿಜ ಸರ್ ನಮ್ಗೆ ಏನಂದ್ರೆ ನಾನು ಹೇಳ್ದಲ್ಲ ಸರ್ ಆಲ್ರೆಡಿ ಎರಡು ಮೂವಿ ನಿಂತೋಗಿದೆ ಅದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದೆ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಅಲ್ಲಿ ನಮ್ಗೆ ಇದ್ದಿದ್ದ ಬಡ್ಜೆಟ್ ಲಿಮಿಟ್ಸ್ ಅಲ್ಲಿ ನಾವು ಏನು ಕೊಡ್ಬೋದು ಏನು ನೋಡಿಸ್ಬೋದು ಅಂತ ನನಗೆ ಬೇರೆ ಒಂದು ಆಪ್ಷನ್ ಕಾಣಿಸ್ಲಿಲ್ಲ ನಮ್ಗೆ ಇದ್ದಿದ್ದ ಬಡ್ಜೆಟು ಸರಿ ಇದ್ದು ಕ್ರಾಸ್ ನಾನು ಏನು ಮಾಡೋಕ್ಕಾಗಲ್ಲ ಈ ಬಡ್ಜೆಟ್ ನಾನು ಮೂವಿ ಅಂತೂ ಮಾಡೋಕ್ಕಾಗಲ್ಲ ವಾಟ್ ಇಸ್ ಏನು ಮಾಡ್ಬೋದು ಅಂತ ಕೇಳಿದಾಗ ನನ್ನ ಫ್ರೆಂಡ್ ಸರ್ಕಲ್ ಹತ್ರ ಎಲ್ಲ ಮಾತಾಡಿ ನನ್ನ ಕಡೆಯಿಂದ ಇಷ್ಟ ಆಗುತ್ತೆ ಆ್ಯಂಡ್ ಮೈನ್ ತಿಂಗ್ ಗಣೇಶ್ ರಾಜು ಅಂತ ಅವರು ಬಂದಿಲ್ಲ ಇಲ್ಲಿ ಮೈನ್ ಪ್ರೊಡ್ಯೂಸರ್ ಅವರು ಕೂಡ ನಾನು ಏನು ಮಾಡ್ಬೋದು ಅಂತ ಅಂದ್ಕೊಂಡಾಗ ಇದೊಂದು ಐಡಿಯಾ ಬಂತು ಸಿಂಗ್ ಸೋಮದಲ್ಲಿ ಇನ್ನೂ ಶಾರ್ಟ್ ಫಿಲ್ಮು ಸ್ವಲ್ಪ ದೊಡ್ಡದಾಗೆ ಮಾಡೋ ಅಂತ ಪ್ಲಾನ್ ಮಾಡ್ಕೊಂಡು ಮೇಡಮ್ ಅವ್ರು ನಾನು ಇನ್ನೂ ಯಾವುದೇ ಶಾರ್ಟ್ ಫಿಲ್ಮ್ಗೆ ಆಂಕರ್ ಆಗಿ ಹೋಗಿರಲಿಲ್ಲ ಅಂತ ಇದ್ರು ಯಾ ಸೊ ಒಂದ್ಸಲ ಮಾಡೋಣ ಒಂದ್ಸಲ ಟ್ರೈ ಮಾಡಿ ನೋಡೋಣ ಹೇಗಾಗುತ್ತೆ ಏನು ಅಂತ ಆ್ಯಂಡ್ ಸ್ವಲ್ಪ ಖರ್ಚು ಸ್ವಲ್ಪ ಜಾಸ್ತಿ ಓಡ್ಕೊಂಡು ಮಾಡ್ಕೊಂಡು ನಮ್ಮ ಬಜೆಟ್ ಏನಿತ್ತು ಅದ್ರ ಒಳಗಡೆ ಮೂವಿ ಅಂತ ಮಾಡ್ಕೊಂಡು ಶಾಪಿಂಗ್ ಮಾಡಿ ಕೊಡೋಣ ಅಂತ ಕೊಟ್ಟಿದ್ದೀನಿ ಅವರ್ ಇದನ್ನ ನಾನು ಹೇಗೆ ಹಿಂಗೆ ಕೊಡಬೇಕು ಏನೋ ನನಗೂ ಗೊತ್ತಿಲ್ಲ ಜನಗಳಿಗೆ ಹೇಗೆ ತಲುಪಿಸ್ಬೇಕು ಅಂತ ನನಗೂ ಗೊತ್ತಿಲ್ಲ ಸೊ ಅದಕ್ಕೋಸ್ಕರ ನಿಮಗೆ ಇದು ಗೊತ್ತಾಗ್ಲಿಲ್ಲ ಸರ್ ಬೇರೆ ಆಪ್ಷನ್ಸ್ ಅಂತ ಸರ್ ಒಂದು ಏನಂದ್ರೆ ಈಗ ಸರ್ ನಂದು ಯೂಟ್ಯೂಬ್ ಚಾನಲ್ ಇದೆ ನನ್ನ ಯೂಟ್ಯೂಬ್ ಚಾನಲ್ ಇದೆ ಅಫ್ಕೋರ್ಸ್ ಅಲ್ಲೂ ಸಬ್ಸ್ಕ್ರೈಬರ್ಸ್ ಮತ್ತೆ ಎಲ್ಲ ಕೌಂಟ್ ಆಗತ್ತೆ ಮೋಸ್ಟ್ ಆಫ್ ದಿಂಗ್ ಇಲ್ಲಿ ಏನಂದ್ರೆ ನಾನು ಅದಕ್ಕೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ ಲಾಸ್ಟ್ ಮೂ ನಾನು ಏನು ಕೊಡೋದು ಟ್ವೆಂಟಿ ರುಪೀಸ್ ಈಗ ನೀವು ಯಾವ್ದಾದ್ರು ಒಂದು ಮೂವಿ ನೋಡಕ್ಕೆ ಹೋದಾಗ ನೀವು ಫಸ್ಟು ಟಿಕೆಟ್ ಕೊಟ್ಟು ನೋಡ್ತೀರ ಇಷ್ಟ ಆದರೆ ಇಷ್ಟ ಒಂದು ಸಲ ದುಡ್ಡು ಕೊಡ್ ನೋಡ್ತೀರ ಇಲ್ಲಿ ನಾನು ನಿಮ್ಗೆ ಇಷ್ಟ ಆದರೆ ಒಂದು ಇಪ್ಪತ್ತು ರೂಪಾಯಿ ಜಸ್ಟ್ ಲೈಕ್ ಯು ಟೋಕನ್ ಆಫ್ ಅಪ್ರಿಸಿಯೇಷನ್ ಅಂತ ಹೇಳಿ ಇಫ್ ಯು ಇಂಟ್ರೆಸ್ಟ್ ಇಫ್ ಯು ರಿಯಲಿ ಲೈಕ್ ಇಟ್ ನಿಮ್ಗೆ ನಿಜವಾಗ್ಲೂ ಇಷ್ಟ ಆಯಿತು ಅಂದರೆ ಕೊಡ್ಬೋದು ಆ್ಯಂಡ್ ಇಲ್ಲ ಆ್ಯಕ್ಟಿಂಗ್ ಇಷ್ಟ ಆಗಿರ್ಬೋದು ಇಲ್ಲ ಸಿನಿಮಾಟೋಗ್ರಫಿ ಇಷ್ಟ ಆಗಿರ್ಬೋದು ಇಲ್ಲ ಮ್ಯೂಸಿಕ್ ಇಷ್ಟ ಆಗಿರ್ಬೋದು ಏನೋ ಒಂದು ಹೋಗತಾ ಇರೋ ತರ ಒಂದು ಇಪ್ಪತ್ತು ರೂಪಾಯಿ ಅದ ಕೊಟ್ಟರೆ ನಮಗೂ ಹೆಲ್ಪ್ ಆಗುತ್ತೆ ಅಂಡ್ ಇನ್ನೊಂದೇನಂದ್ರೆ ಇದೇನಾದ್ರು ಸಕ್ಸಸ್ ಆದ್ರೆ ಮುಂದೆ ನಂತರ ನೂರು ಜನ ಬರ್ತಾರೆ ಶಾರ್ಟ್ ಫಿಲ್ಮ್ ಏನೋ ಇದೆ ಅಂತ ಇದು ಫೇಲ್ ಆಯ್ತು ಅಂದ್ರೆ ಅವ್ನು ಆಲ್ರೆಡಿ ಮಾಡ್ಬಿಟ್ಟಿದ್ದಾನೆ ಇದು ಬೇಡ ಅಂತ ಸುಮ್ಮನೆ ಆಗ್ತಾರೆ ದುಡ್ಡು ಸೇವ್ ಮಾಡಿಕತ್ತ ಸೊ ದಿಸ್ ಈಸ್ ಅನ್ಸೆಪ್ಟ್ ಎಸ್ ಸರ್ ಅಂದ್ರೆ ಅದನ್ನೇ ಮಾರ್ಕೆಟಿಂಗ್ ಮಾಡೋದು ನೀವು ಕಾನ್ಸೆಪ್ಟು ಸರ್ ಮಾಡಿದ್ರೆ ಗೊತ್ತಿಲ್ಲ ಸರ್ ನಂದು ದಯವಿಟ್ಟು ಮಾರ್ಕೆಟಿಂಗ್ ಮಾಡಿ ಪ್ಲೀಸ್ ಅಂತ ನಾನು ಹೇಳ್ಬೋದಿ ಸರ್ ಎಸ್ ಸರ್ ನನ್ನ ಹತ್ರ ಕಾನ್ಸೆಪ್ಟ್ಸ್ ರೆಡಿ ಇದೆ ಸರ್ ಕಾನ್ಸೆಪ್ಟ್ಸ್ ರೆಡಿ ಇದೆ ನಾವು ಆಲ್ರೆಡಿ ಸಾರಿ ಸರ್ ಸರ್ ಒಬ್ಬರಿಗೆ ಪಿಚ್ ಮಾಡಿದ್ದೀನಿ ಸರ್ ಅಂದರೆ ಈ ಒಂದುವರೆ ವರ್ಷದಿಂದ ನಾನು ಫ್ಯಾನ್ ಫೀಚರ್ ಫಿಲ್ಸ್ ಬಗ್ಗೆ ನಾನು ಗಮನ ಕೊಟ್ಟಿಲ್ಲ ನಾನು ಸ್ಕ್ರಿಪ್ ಎಲ್ಲ ಆಗಿದೆ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಸ್ಕ್ರಿಪ್ಸ್ ಆಗಿದೆ ನಿಮ್ ಕಡೆಯಿಂದ ನಾನು ಇಷ್ಟೇ ನಾನು ಹೇಳ್ಕೊಡೋದು ಅಟ್ಲೀಸ್ಟ್ ಯಾವ್ದಾದ್ರು ಒಂದು ಇಬ್ಬರು ಮೂರು ಜನ ಪ್ರೊಡ್ಯೂಸರ್ಸ್ ಹೋದ್ರು ವಿಲ್ ಬಿ ಹ್ಯಾಪಿ ಅಟ್ಲೀಸ್ಟ್ ಲೀಸ್ಟ್ ನಾವು ಮ್ಯೂಸಿಕ್ ಡೈರೆಕ್ಟರ್ ಒಂದು ಚಾನ್ಸ್ ಸಿಕ್ಕಿದ್ರು ನಾನು ಖುಷಿ ಆಗ್ತೀನಿ ಇಲ್ಲ ಕ್ಯಾಮರಾ ಮನ್ ಒರ ಒಂಥರ ಖುಷಿ ಯಾರು ಒಬ್ರಿಗೆ ಸಿಕ್ಕಿ ಚಾನ್ಸ್ ಒಂಥರ ಹೇಳ್ತಾರೆ ಸರ್ ಚಾನ್ಸ್ ನನಗೂ ಖುಷಿ ಆಗುತ್ತೆ ನನಗೂ ಚಾನ್ಸ್ ಸಿಕ್ಕರೆ ಇನ್ನೂ ಡಬಲ್ ಖುಷಿ ಆಗ್ತೀನಿ ನಾನು ಸೊ ಅಪ್ಕೋರ್ಸ್ ಇದನ್ನ ರೆವೆನ್ಯೂ ಜನರೇಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ನಿಮ್ಮ ಕಡೆಯಿಂದ ಯಾವ ಪ್ರೊಡ್ಯೂಸರ್ಸ್ ಹೋದ್ರೆ ಬೇರೆ ಹಾಕಿ ತುಂಬ ಖುಷಿ ಆಗುತ್ತೆ ಸರ್ ಸರ್ ಪೋಸ್ಟರ್ ಡಿಸೈನ್ ಬಂದ್ಬಿಟ್ಟು ಇಲ್ಲೇ ನಂದು ನಾಗ್ ಅಂತ ಬಂದ್ ಮಾಡಿದ್ದಾರೆ ನಂದು ಅಂತ ಒಬ್ರು ಆಮೇಲೆ ಪ್ರಮೋದ್ ಅಂತ ಒಬ್ರು ಮಾಡಿದ್ದಾರೆ ಸರ್ ಯಾ ಥ್ಯಾಂಕ್ ಯು ಸರ್ ಸೊ ಕಂಪ್ಲೀಟ್ ಏನಾದ್ರೆ ನಾವು ಫಸ್ಟ್ ಇದೆ ಕಲರ್ ಪ್ಯಾಲೆಟ್ಸ್ ಇಂದ ಹಿಡಿದು ನೀವು ಏನಾದ್ರು ಪ್ರತಿಯೊಂದು ವರ್ಕೌಟ್ ಮಾಡಿನೇ ಮಾಡಿದ್ದು ಯಾವುದು ಸುಮ್ಮನೆ ಇದ್ರಾಗ ಹೋಗಲಿಲ್ಲ ಸೊ ಸರ್ ಆಲ್ಮೋಸ್ಟ್ ನಿಮಗೆ ಒಂದು ಫೋರ್ ಟು ಫೈವ್ ಸಿಕ್ಸ್ ಫೈವ್ ಸಿಕ್ಸ್ ಫೈವ್ ಸಿಕ್ಸ್ ಡೇಸ್ ಸರ್ ಕಾಲ್ ಶೀಟ್ ಯಾಕೆ ತಗೊಂಡ್ರೆ ಸಮ್ ಅರೌಂಡ್ ಏಯ್ಟ್ ಟು ನೈನ್ ಆಗುತ್ತೆ ಏಯ್ಟ್ ಟು ನೈನ್ ಡೇಸ್ ಆಗುತ್ತೆ ಸರ್ ಏಯ್ಟ್ ಟು ನೈನ್ ಕಾಲ್ ಶೀಟ್ಸ್ ಆಗುತ್ತೆ ಅಷ್ಟಲ್ಲಿ ಶೂಟ್ ಮಾಡಿದ್ದು ಆ್ಯಂಡ್ ನಮಗೆ ಲೊಕೇಶನ್ಸ್ ಎಲ್ಲ ಪೇಡ್ ಲೊಕೇಶನ್ಸ್ ಸಿಕ್ಕಿದ್ರಿಂದ ಫ್ರೀ ಲೊಕೇಶನ್ ಸಿಗಲಿಲ್ಲ ಸೋ ಅಲ್ಲಿ ಬುಕ್ಸ್ ಮಾಡ್ತೀನಿ ಬಟ್ ಇಟ್ ವೆ ಅದು ಚನ್ನಾಗಿ ಬಂತು ಸರ್ ಚನ್ನಾಗಿ ಬಂತು ನನಗೆ ಅನಿಸುತ್ತಿದೆ ಇಷ್ಟಕ್ಕೆ ಆಗಿದೆ ಸರ್ ಒಂದು ಆಲ್ಮೋಸ್ಟ್ ಯು ಸಿಂಗ್ ಸೌಂಡ್ ಅಲ್ಲಿ ಮಾಡಿರೋದಲ್ಲ ಸ್ವಲ್ಪ ಅಲ್ಲೇನೋ ಖರ್ಚು ಜಾಸ್ತಿ ಆಯ್ತು ಅಂಡ್ ಆಗಸ್ಟ್ ಒಂದು 5 1/2 ಲಕ್ಷವ್ರು ಖರ್ಚಾಗಿದೆ 5.25 ಲಕ್ಷವ್ರು ಖರ್ಚಾಗಿದೆ ಸರ್ ನೀವು ಡಾ ಅಲ್ಮೋಸ್ಟ್ ಅಲ್ಲ ಯು ನೋಡಿದಾಗ ನೈಟ್ ಶುಪ್ ಸ್ವಲ್ಪ ಜಾಸ್ತಿ ಇತ್ತು थैंक यू सर ಎಲ್ಲರೂ ಹೇಳಿದ್ರೆ ಒಂಥರ ಖುಷಿ ಓಕೆ ನಾವು ಮಾಡಿದ್ದೀವಿ ಅಂತ ಇದೇ ತರ ಸಪೋರ್ಟ್ ಮಾಡಿ ಸಪೋರ್ಟ್ ನಿಮ್ಗೆ ಸಪೋರ್ಟ್ ವೆರಿ ಇಂಪಾರ್ಟೆಂಟ್ ಸರ್ ಸರ್ ಥ್ಯಾಂಕ್ ಯು ಸರ್ ಸರ್ ಯು ಆದಷ್ಟು ಬೇಗ ಈ ಮಾತು ಪ್ರೊಡ್ಯೂಸರ್ ಕಡೆ ಇದ್ದವ್ರೆ ಇನ್ನೂ ತುಂಬ ಖುಷಿ ಆಯ್ತು ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಯೋರ್ಮೆಂಟ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಗೆ ಏನು ಅನ್ಸುತ್ತೆ ನೀವು ನಮ್ಮ ಹತ್ರ ಹೇಳಿದ್ರು ನಮಗೆ ತುಂಬಾ ಖುಷಿ ಆಯ್ತು ಸರ್ ಎಸ್ ಸರ್ ನಾನು ಬೆಂಗಳೂರು ಅವನೇ ಸರ್ ನಂದು ನಾನು ಮೂವಿಯಲ್ಲಿ ಹೇಳಿದಾಗ ನಾನು ಊರು ಬಂದು ತೊರೆ ರಾಕ್ಷ ಅಂತ ಹೆಸರು ಹೇಳಿದ್ರು ಹತ್ರ ನಾನು ಬೆಂಗಳೂರು ಅವನೇ ಸರ್ ಓಕೆ ಸರ್ ಹತ್ರನೇ ಹಾಂ ಹತ್ರ ಸರ್ ಅಂಡ್ ಐ ವುಡ್ ಲೈಕ್ ಟು ಆಡ್ ಒನ್ ಥಿಂಗ್ ಈ ಸಿನಿಮಾ ನಮ್ಮ ಶಾರ್ಟ್ ಫಿಲ್ಮ್ ಏನಿದೆಯೋ ಇದು ತೆಲುಗುನಲ್ಲಿ ಕೂಡ ಬರ್ತಾ ಇದೆ ತೆಲುಗು ರೈಟ್ಸ್ ಕೂಡ ಅದನ್ನ ಪಡ್ಕೊಂಡಿದ್ದಾರೆ ಎಸ್ ಇನ್ನೊಂದು ಏನಂದ್ರೆ ಇದು ತೆಲುಗು ಮಾಡಿದ್ದೆ ಎರಡು ಲ್ಯಾಂಗ್ವೇಜಲ್ಲಿ ಮಾಡಿದ್ದೀನಿ ಕನ್ನಡ ತೆಲುಗು ಎರಡೂ ಲ್ಯಾಂಗ್ವೇಜಲ್ಲಿ ಮಾಡಿರೋದು ಅದರಲ್ಲಿ ಡಬ್ ಮಾಡಿದ್ದೀನಿ ನಾನು ಅಲ್ಲಿ ಒಂದು ಚಾನಲ್ಗೆ ಆಲ್ರೆಡಿ ಇದು ಮಾಡಿ ಆಲ್ಮೋಸ್ಟ್ ಟ್ವೆಂಟಿ ಫಸ್ಟಿಗೆ ರಿಲೀಸ್ ಆಗ್ತಿದೆ ಅಲ್ಲಿ ಕೂಡ ಅಲ್ಲಿ ಕೂಡ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾಯಿದೆ ಸರ್ ಬೈಲಿಂಗ್ ಮೂವಿ ಹೇಳ್ಬೋದು ಅಲ್ಲಿ ಎರಡು ಲ್ಯಾಂಗ್ವೇಜಲ್ಲಿ ನೋಡ್ತಾರೆ ಸರ್ ಎಸ್ ಸರ್ ಇರ್ತಾರೆ ಸರ್ ಅಂದರೆ ಅದರ ಪ್ರೀಟ್ ಅಂದರೆ ಸ್ವಲ್ಪ ಹಿಂದಿ ಸೀಸು ಕೆಲವೊಂದು ಚೇಂಜಸ್ ಇರುತ್ತೆ ಡೈಲಾಗ್ಸ್ ಎಲ್ಲ ಚೇಂಜ್ ಇರುತ್ತೆ ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಚೇಂಜಸ್ ಮಾಡಿಕೊಂಡಿದ್ದೀವಿ ಯಾ ಯಾಕ್ ಯು ಸರ್ ಅರ್ಥ ಆಗಲಿಲ್ಲ ಸರ್ ಸರ್ ಆಗಲೇ ನಾವು ಕನ್ನಡ ಮಾಡದ್ಲೇ ನಮ್ಮ ಪಾಕೆಟ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು ಸೊ ತೆಲುಗು ಮಾಡಿ ಅಲ್ಲಿ ಇಂಟೀರಿಯರ್ ಸರ್ ಆ್ಯಡ್ ಮಾಡೋದು ಸ್ವಲ್ಪ ಕಷ್ಟ ಆ್ಯಂಡ್ ಅಣ್ಣವರು ಅಂದ್ರೆ ಸರ್ ಅಣ್ಣವರು ಅಂದ್ರೆ ಯೂನಿವರ್ಸಲ್ ಸೇನು ಅಣ್ಣವರು ಯೂನಿವರ್ಸಲ್ ಸರ್ ಅವರು ನಾವಿಲ್ಲಿ ಅಲ್ಲಿ ಅಭಿಮಾನಿ ಕೂಡ ಇದ್ದಾರೆ ಅಭಿಮಾನಿಗಳು ಕೂಡ ಇದ್ದಾರಲ್ಲ ಸರ್ ಸರ್ ಹೋಗ್ತಾರೆ ಸರ್ ಹೋಗ್ತಾರೆ ಅಂತ ಅನ್ಸುತ್ತೆ ಸರ್ ಹೋಗ್ತಾರೆ ಸರ್ ಅದೇ ಸರ್ ಸರ್ ನಮ್ದು ಇಲ್ಲೇನು ಲ್ಯಾಂಗ್ವೇಜ್ ಅಥವಾ ಏನು ಅದೇನಿಲ್ಲ ನಾವು ಕಲೆ ನಂಬ್ಕೊಂಡು ಬಂದಿದ್ದೀರಾ ಸೊ ಆ ಪಾಯಿಂಟ್ ಆಫ್ ವ್ಯೂ ಇಂದ ಒಪ್ಕೊಳ್ತಾರೆ ಅಂತ ನನ್ನ ಅನಿಸಿಕೆ ಸರ್ ಆ್ಯಂಡ್ ಮೋರ್ ಇನ್ನೊಂದು ಏನು ಅಂದರೆ ಸರ್ ಇಷ್ಟೆಲ್ಲ ಕಷ್ಟಪಡಿದೀರ ಅಂದಮೇಲೆ ನೀವು ತುಂಬ ನನಗೆ ಗೊತ್ತಿಲ್ಲ ಶಾರ್ಟ್ ಫಿಲ್ಮ್ಸ್ ನೀವು ಎಷ್ಟು ಪ್ರೆಸ್ ಪ್ರೆಸ್ಪೀಟಿಂಗ್ ಮಾಡಿರಂತೆ ಬಟ್ ತುಂಬ ಜನ ನೀವು ಮೂವಿ ನೋಡಿ ಇವಾಗ ಶಾರ್ಟ್ ಫಿಲ್ಮ್ ನೋಡಿದಾಗ ನಿಮ್ಗೆ ಇಷ್ಟ ಅದೇ ಏನೋ ಒಂದು ಹೊಸ ಪ್ರಯತ್ನ ಪಟ್ಟಿದ್ದಾರೆ ಅಂತ Ja, yes, sir. Ja, yes, sir. Preverite, če ste vi tam, da je to glavna linija. Ne, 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 ne. V redu, hvala. Tomakushaj se mi, moram se tu malo pošljati. Hvala. Ja, sir. Torej, ne morem gledati, da ne želim drama, da ne morem gledati, da ne morem gledati, da ne morem gledati, da ne morem gledati, da ne morem gledati. ಸೊ ಏನಂದ್ರೆ ಅಟ್ಲೀಸ್ಟ್ ಇದು ಮಾಡಿರೋದ್ರಿಂದ ಪ್ರೊಡ್ಯೂಸರ್ ಹುಡುಕೋದಕ್ಕೆ ಸ್ವಲ್ಪ ಈಸಿ ಆಗ್ಬೋದು ಏನೇನಿದೆ ಎಲ್ಲ ಇದರಿಂದ ಪಾಸಿಬಿಲಿಟೀಸ್ ಏನೇನಿದೆ ಅಂತ ಗೊತ್ತಿಲ್ಲ ಬಟ್ ಎಲ್ಲ ಆಗೋದು ಒಳ್ಳೆದ ಯಾರ ಚಾನ್ಸ್ ಇದ್ರೂ ನಂಗೆ ತುಂಬಾ ಖುಷಿ ಆಗುತ್ತೆ ನನಗೆ ಚಾನ್ಸ್ ಆ ಟೈಮಲ್ಲಿ ನನ್ನದು ನನಗೆ ಇನ್ಫಾರ್ಮೇಶನ್ ಇರಲಿಲ್ಲ ಖಂಡಿತ ಪ್ರಯತ್ನ ಪಡ್ತೇನೆ ಥ್ಯಾಂಕ್ ಯು ಸೊ ಈಗ ನಮ್ಮ ಡಿ ಒ ಪಿ ಆಗಿರುವಂಥ ಪಾಂಡಿಯನ್ ಕುಪ್ಪನ್ ಅವರು ಮಾತಾಡಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಅದಕ್ಕೆ ನಮಸ್ಕಾರ ಸರ್ ನಾನು ಜಾಸ್ತಿ ಮಾತಾಡಲ್ಲ ಅದೇ ಸರ್ ನಮ್ಮ ವರ್ಕ್ ಮಾತಾಡಬೇಕಂತ ಸರ್ ತುಂಬ ದಿವಸ ಇವರು ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಇವಾಗ ಯಾವ್ದು ಒಂದು ಒಳ್ಳೇದು ಮಾಡಬೇಕಂದ್ರೆ ಈ ಪ್ರಾಜೆಕ್ಟ್ ನಾನು ಮಾಡಿದ್ದೀನಿ ಎರಡು ಮೂವಿ ರಿಲೀಸ್ ಆಯ್ತು ತಮಿಳ್ ಚಿನ್ನಂಜಿ ಕಲಿ ಪಾರ್ಕ್ ಇವಾಗ ಎರಡು ಮೂವಿ ಒಂದು ಮೂವಿ ಪೋಸ್ಟ್ ಪ್ರೊಡಕ್ಷನ್ ಇದೆ ಒಂದು ಮೂವಿ ಒಂದು ಸೈಡಲ್ಲಿ ಫಿನಿಶ್ ಆಗಿದೆ ಇಲ್ಲ ಸರ್ ನಾನು ಬೇಕಷ್ಟು ಮಾಡಿದ್ದೀನಿ ಸರ್ ಆ್ಯಡ್ ಇದೇ ಇವ್ರ ಜೊತೆ ಎರಡನೇ ಮಾಡ್ತಾ ಇದ್ದೆ ಮೀ ಇಂದ ಪಾರ್ಸಲ್ ಫಸ್ಟ್ ಶಾಪಿಂಗ್ ಮಾಡಿದ್ದೀನಿ ನೆಕ್ಸ್ಟ್ ಥ್ಯಾಂಕ್ ಯು ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಕೂಡ ಮಾಡಿದ್ದಾರೆ ತಮಿಳಲ್ಲಿ ವೀರಂ ಬೇದಾಲಂ ತೆಲುಗು ಲೌಕ್ಯಂ ಕಾಂಚನಾ ವ್ಯಂಗಿ ಈ ಮೂವಿಯಲ್ಲೂ ಅಸೋಸಿಯೇಟ್ ಆಗಿ ಗ್ರೇಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಇನ್ನು ಸಿನಿಮಾದಲ್ಲಿ ಕಾಣಿಸ್ಕೊಡುವಂತ ನಮ್ಮ ಬ್ಯೂಟಿಫುಲ್ ನಾಯಕಿ ಯುಕ್ತ ಗ್ಲೋ ಯುಕ್ತಾ ಹಾಯ್ ಎಲ್ರಿಗೂ ನಮಸ್ಕಾರ ನಾನು ಹೆಸರು ಯುಕ್ತಾ ಅಂತ ಜೋಕರ್ ಆಕ್ಟರ್ ನಮ್ಮ ಶಾರ್ಟ್ ಫಿಲ್ಚಿ ಶಾರ್ಟ್ ಫಿಲ್ಮ್ ವಾಸ್ ಪ್ರಶಾಂತ್ ಡ್ರೀಮ್ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು ಒಂದು ಹೊಸ ಪಯಣ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ ಇಷ್ಟ ಆಯ್ತಾ ಥ್ಯಾಂಕ್ ಯು ಸೋ ಮಚ್ ಇನ್ನೊಂದು ಹೇಳಬೇಕಾದ್ರೆ ಥ್ಯಾಂಕ್ ಯು ಸೋ ಮಚ್ ಪ್ರಶಾಂತ್ ಸರ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಆ್ಯಂಡ್ ನನ್ನ ಕಾಸ್ಟಿಂಗ್ ಮಾಡೋರಲ್ಲಿಯಾ ಮನುಷಿ ಸಿಟಿಂಗ್ ರೈಡರ್ ಅಲ್ಲಿ ಗೊತ್ತಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಐ ಥಿಂಕ್ ಇಡೀ ಟೀಮ್ ತುಂಬ ಚೆನ್ನಾಗಿತ್ತು ತುಂಬಾ ಖುಷಿಯಾಯಿತು ಆಲ್ಮೋಸ್ಟ್ ಒಂದು ಐದಾರು ದಿನ ಒಳಗಡೆ ನಾವು ಶೂಟಿಂಗ್ ಮುಗಿಸಿರೋದು ಸೊ ಒಂದೇ ಜಾಗದಲ್ಲಿ ಈ ಥರ ಅಂದರೆ ಒಂದು ಫ್ಯಾಮಿಲಿ ಥರ ಕೆಲಸ ಮಾಡಿದ್ರೆ ಖುಷಿ ಆಗುತ್ತೆ ಇಡೀ ಟೀಮ್ ಜೊತೆ ಕೆಲಸ ಮಾಡುವಾಗ ಒಂದು ಏನಾದರೂ ಕಲೋ ಥರ ಇತ್ತು ಬಿಕಾಸ್ ಅಷ್ಟೊಂದು ಜನ ಇರ್ತಾರೆ ಒಂದೇ ಜಾಗದಲ್ಲಿ ಅಂದರೆ ಪ್ರತಿಯೊಬ್ಬರ ಕಡೆ ಅವನೇನೇನೋ ಹೇಳೋಕೆ ಇರುತ್ತೆ ಎವ್ರಿಬಡಿ ಆ್ಯಸ್ ದ ಓನ್ ಒಪಿನಿಯನ್ ಎಲ್ಲರೂ ಫ್ರೆಶರ್ಸ್ ನಮ್ಮ ಸಿನಿಮಾಗಳು ಕಡೆ ಸಿಕ್ಕಿದ್ರೆ ಗೊತ್ತಲ್ಲ ಒಂಥರ ಬೇರೆ ಥರ ನಮ್ಮ ಜಲ್ಲೋಷ್ ಇರುತ್ತೆ ಎವ್ರಿಬಡಿ ಸೋ ಹ್ಯಾಪಿ ಆ್ಯಂಡ್ ಎಕ್ಸೈಟೆಡ್ ಟು ಡೂ ಸಮಥಿಂಗ್ ಇನ್ನೊಂದು ನಮ್ಮ ಸರ್ ಬಗ್ಗೆ ಹೇಳಬೇಕಾದ್ರೆ ಐ ತಿಂಕ್ ಯ ಶೋ ಮೀ ವೆರಿ ಬ್ಯೂಟಿಫುಲ್ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ ದ ಲೈಟ್ಸ್ ಎಲ್ರು ಐ ಥಿಂಕ್ ಎವ್ರಿಬಡಿ ಆಸ್ ಡನ್ ಅ ಬ್ಯೂಟಿಫುಲ್ ಶೋ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಇಲ್ಲ ಸರ್ ಆ್ಯಕ್ಚುಲಿ ಇದು ನಾನು ನಾಲ್ಕನೇದು ಆ್ಯಕ್ಚುಲಿ ಹೇಳ್ಬೋದು ಮೂವಿ ಇದಕ್ಕೆ ಮುಂಚೆ ನಾನು ಆಗಲೇ ಕನ್ನಡ ಮೂವೀಸ್ ಮಾಡಿದ್ದೀನಿ ಮೂರು ಕನ್ನಡ ಮೂವೀಸ್ ಒಂದು ತಮಿಳ್ ಮೂವಿ ತಮಿಳ್ ಮತ್ತು ಮಲಯಾಳಂ ಬೈಲಿಂಗಲ್ವ್ ಮಾಡಿದ್ದೀನಿ ಹೀಬಾರ್ದು ಆ್ಯಕ್ಚುಲಿ ಇಲ್ಲ ರಿಲೀಸ್ ಆಗಿಲ್ಲ ಅದೇ ಇವಾಗ ಸ ರೀಸೆಂಟ್ಲಿ ನಾನು ಮಾಡಿರೋದು ಮೂವಿ ವಲ್ಲಭ ಅಂತ ಪ್ರಮೋದ್ ಶೆಟ್ಟಿ ಸರ್ ಜೊತೆ ಆ್ಯಸ್ ಎ ಲೀಡ್ ಸೊ ಆಲ್ಮೋಸ್ಟ್ ನಿಮಗೆ ಆದಷ್ಟು ಬೇಗ ಸಿನಿಮಾದಲ್ಲಿ ಕಾಣಿಸ್ತೀನಿ ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಹೌದು ನಾನು ಬ್ಯಾಂಗ್ಳೂರ್ ಬಂದು ಆಲ್ಮೋಸ್ಟ್ ಒಂದು ಮೂರುವರೆ ವರ್ಷ ಆಗಿದೆ ನಾವು ಮರಾಠಿದವರು ಸೊ ಬ್ಯಾಂಗ್ಳೂರ್ ಬಂದು ಕನ್ನಡ ಕಲ್ತಿದ್ದೀನಿ ಸಾರಿ ಸೇದಿರೋದು ಸರ್ ಹೌದು ಇನ್ನೊಂದು ಹೇಳಬೇಕಾದ್ರೆ ನಾನು ನಿಜ ಆನೆಸ್ಟ್ಲಿ ಹೇಳಬೇಕಾದ್ರೆ ನಾನು ಸಿಗರೆಟ್ ಸೇದಿಲ್ಲ ಇಟ್ ವಾಸ್ ಜಸ್ಟ್ ಬೈ ಸಿನಿಮಾಗೋಸ್ಕರ ನಾನು ಸೇದಿದ್ದೀನಿ ಇಟ್ ಇಸ್ ಮೈ ಹಂಬಲ್ ರಿಕ್ವೆಸ್ಟ್ ದಯವಿಟ್ಟು ಯಾರು ಸಿಗ್ರೆಟ್ ಸೇದಕ್ಕೆ ಹೋಗ್ಬೇಡಿ ಸೊ ಗುಡ್ ಗೊತ್ತಿಂಗ್ ಸೊ ಜಸ್ಟ್ ಫಾರ್ ದ ಸಿನಿಮಾಗೋಸ್ಕರ ಮಾಡಿದ್ದೀನಿ ಬಿಕಾಸ್ ಸಿನಿಮಾ ನಿಜ ಏನು ಹೇಳಬೇಕಾದ್ರೆ ಬಿ ವಾಟ್ ಎವರ್ ವಿ ಡೂ ಇನ್ ರಿಯಲ್ ಲೈಫ್ ಅದೇ ನಾವು ತೋರಿಸಿವಿ ಏನಾದರೂ ಕತೆ ಈಗ ರೊಮ್ಯಾಂಟಿಕ್ ಸ್ಟೋರಿ ಇದ್ದಿದ್ರೆ ಆಬ್ವಿಯಸ್ಲಿ ಒಂದು ಕ್ಲೋಸ್ನೆಸ್ ಇರುತ್ತೆ ಸೊ ನಾವು ನಿಜ ಜೀವನದಲ್ಲಿ ನಾವು ಏನು ಮಾಡ್ತೀವಿ ಬಿ ಆ್ಯಕ್ಟರ್ಸ್ನು ನಮ್ಮ ತುಂಬ ಎಕ್ಸ್ಪಿರಿಮೆಂಟ್ ಇರುತ್ತೆ ನಾವು ಏನೇನೋ ಮಾಡಬೇಕು ಸೊ ಇಟ್ ಇಸ್ ಅ ಪರ್ಸ್ನಲ್ ಚಾಯ್ಸ್ ಐ ಥಾಟ್ ನಾನು ಮಾಡಬೇಕು ನಾನು ಮಾಡ್ತೀನಿ ಇಟ್ಸ್ ಓಕೆ ಸೊ ಬರೀ ಸ್ಕ್ರೀನ್ಗೋಸ್ಕರ ನಾನು ಮಾಡಿದ್ದು ಐ ವಿಲ್ ಸ್ಟಿಲ್ ರಿಕ್ವೆಸ್ಟ್ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗ್ಬೇಡಿ ಐ ಡು ನಾಟ್ ಇನಿಷಿಯೇಟ್ ಎನಿ ಆಫ್ ದಿಸ್ ಸಬ್ಸ್ಟೆನ್ಸಸ್ ಥ್ಯಾಂಕ್ ಯು ಐ ಥಿಂಕ್ ಒಂದು ಆರು ಆರು ಎಲ್ ಟೆಕ್ ಸರ್ ಆಬ್ವಿಯಸ್ಲಿ ಒಂದೇ ಟೆಕಲ್ಲಿ ಏನು ಮಾಡೋಕ್ಕಾಗುತ್ತೆ ಇಲ್ಲ ಒಂದು ಆರು ಏಳು ಟೆಕ್ ಸರ್ केॉक्स इन सती आर घंटे यूट्यूबल जूम सर निज है जर्नलिसंट सो नो प्रोफेशनल आम अ जर्नलिसंट ಸೊ ಜರ್ನಲಿಸ್ಟ್ ಸ್ಟಾದ ನಾನು ಸೌತ್ ಇಂಡಸ್ಟ್ರಿಗೆ ಬಂದಿರೋದು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದಲೇ ಸಿನಿಮಾ ಇಂಡಸ್ಟ್ರೀಲಿ ಇದ್ದೀನಿ ಆದರೆ ನಮ್ಮ ಕೋವಿಡ್ ಟೈಮಲ್ಲೇ ಕೇಳಿದರು ನೀವು ಏನಾದರೂ ಮಾಡಬೇಕು ಅಂತ ಸೊ ಅದಾದಮೇಲೆ ನನಗೆ ಒಂದು ತೆಲುಗು ಮೂವಿಯಲ್ಲಿ ಅವಕಾಶ ಸಿಕ್ತು ಆದರೆ ಯಾವುದೋ ಕಾರಣಕ್ಕೆ ಆ ಮೂವಿ ಆಗಲಿಲ್ಲ ಇಟ್ ವಾಸ್ ಕ್ರ್ಯಾಪ್ ಬಟ್ ಹಣಿ ಏನಪ್ಪ ಅಂದರೆ ನಮ್ಮ ಕನ್ನಡದವರು ಯಾರು ನೋಡಿದ್ರು ಅಲ್ಲಿ ಸೊ ಅಲ್ಲಿಂದ ನನಗೆ ಇಲ್ಲಿ ಬಂದಾಗ ಒಂದು ಮೂವಿಗೆ ಅವಕಾಶ ಸಿಕ್ತು ಆ್ಯಂಡ್ ಹಾಗೆ ಇಲ್ಲೇ ಸೆಟಲ್ ಆಗಿದ್ದೀವಿ I was uh, this uh, I was not than that. I am journalism. I did a lot of Europe, Bali. So I was a travel journalist, and um, I still write new no articles. I have I am free to my work as well. So I am multitasking right now. Sorry, sir. I I do have. You want? I can. Yeah, sure. Thank you. Thank you. Hage. Picture Delhi, but also portrait Delhi. Kind of scanned. There is a very stylish sir. ಮೊದಲನೇದಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ನನ್ನ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಯಾಕೆಂದ್ರೆ ಬೇಸಿಕಲಿ ಒಂದು ಶಾರ್ಟ್ ಮೂವಿಗೆ ಇಷ್ಟು ದೊಡ್ಡದಾದಂತಹ ಪತ್ರಿಕಾ ಬಳಗ ಬಂದು ನಮ್ಮ ಪ್ರಶಾಂತ್ ಮಯೂರವರಿಗೆ ಒಂದು ಒಂದು ಉತ್ತಮವಾದಂತಹ ಸಹಕಾರ ಕೊಡ್ತಾ ಇದ್ದಾರೆ ಹಾಗಾಗಿ ಅವರಿಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ ಹಾಗೆ ಈ ಒಂದು ಕರೆ ಬಂದಾಗ ನಾವು ಸಹ ಏನಿದು ಶಾರ್ಟ್ ಫಿಲಮ್ ಕಲಿತಾ ಇದ್ದಾರೆ ಅಂತ ನಮ್ಮ ಸ್ನೇಹಿತರಾದಂತಹ ಮಧು ಮತ್ತೆ ನಮ್ಮ ಉಗ್ರಂ ಸುರೇಶು ಮತ್ತೆ ಭಾನು ಪ್ರಕಾಶ್ ಅವ್ರನ್ನೆಲ್ಲ ಕಳ್ಕೊಂಡ್ಬಂದು ಈ ಸಿನಿಮಾದಲ್ಲಿ ಮಾಡಿಸಿದೆ ಯಾಕಂದ್ರೆ ಅವ್ರ ಕಥೆ ಹೇಳಿದಾಗ ಒಂದು ವಿಭಿನ್ನವಾದಂತಹ ಒಂದು ಪ್ರಯತ್ನ ಮಾಡ್ತಾರೆ ಅಂತ ನನಗಂತೂ ಅನಿಸ್ತು ಹಾಗಾಗಿ ನಾನು ಮೊಟ್ಟ ಮೊದಲದಾಗಿ ಇಂತಹ ಒಂದು ಪ್ರಯತ್ನದಲ್ಲಿ ಭಾಗಿಯಾಗಿರೋದು ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ ಒಂದು ಕ್ರಿಯೇಟಿವ್ ಆಗಿ ಒಂದು ಸೃಜನಾತ್ಮಕವಾದಂತಹ ಒಂದು ಒಳ್ಳೆಯ ಪ್ರಯತ್ನ ಒಂದು ಡಿಫ್ರೆಂಟ್ ಡೈಮೆನ್ಷನ್ ಅನ್ನು ಕೊಟ್ಟಿದ್ದಾರೆ ಅಂತ ನಾನಂತೂ ವೈಯಕ್ತಿಕವಾಗಿ ಭಾವಿಸಿದ್ದೇನೆ ಹಾಗಾಗಿ ಒಂದು ಅವಕಾಶ ಕೊಟ್ಟಂತಹ ನಮ್ಮ ನಿರ್ದೇಶಕರಿಗೆ ಪ್ರಶಾಂತ್ ಮಯೂರ್ ಅವರಿಗೆ ಧನ್ಯವಾದಗಳು ಅವರ ಒಂದು ಗರಡಿಯಲ್ಲಿ ನಾವೆಲ್ಲ ಪಳೆದು ಮುಂದೆ ನಮಗೂ ಒಂದು ಅವಕಾಶಗಳು ಕೊಡ್ತಾರೆ ಅಂತ ನಾನಂತೂ ಭಾವಿಸಿದ್ದೇನೆ ಇನ್ನೂ ಹೆಚ್ಚು ಹೆಚ್ಚು ಚಿತ್ರಗಳು ಅವರ ಒಂದು ಇದರಲ್ಲಿ ಬರಲಿ ಅಂತ ನಾನಂತೂ ವೈಯಕ್ತಿಕ ಭಾವಿಸ್ತೇನೆ ಧನ್ಯವಾದಗಳು ಥ್ಯಾಂಕ್ ಯು ನಮಸ್ಕಾರ ಮೊದಲೇ ಸಲ ಪ್ರಶಾಂತ್ ಅವರು ಫೋನ್ ಮಾಡಿದಾಗ ಎರಡು ಸೈಟ್ ಶೂಟ್ ಇರುತ್ತೆ ಶಾರ್ಟ್ ಫಿಲಮ್ ಅಂತಂದರು ಸೊ ಶಾರ್ಟ್ ಫಿಲಮ್ ಅಂದಾಗ ಇದಕ್ಕೆ ಮುಂಚೆ ಸುಮಾರು ಶಾರ್ಟ್ ಫಿಲಮ್ ಮಾಡಿದ್ದೀವಿ ಸೊ ಅದೇ ಥರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋದೆ ಬಟ್ ಅಲ್ಲಿ ಹೋದ್ಮೇಲೆ ಅವರು ತೊಗೊಂಡಂಥ ಟೈಮು ಲೈಟಿಂಗು ಸೆಟ್ಟಿಂಗು ಕ್ಯಾಮ್ರಾ ವರ್ಕು ನಂಗೆಲ್ಲೂ ಅದನ್ನು ಶಾರ್ಟ್ ಫಿಲಮಲ್ಲಿ ಮಾಡ್ತಾ ಅಂತ ಅನ್ನಿಸ್ಲಿಲ್ಲ ಯಾಕಂದರೆ ಅವ್ರದ್ದು ಒಂದು ಮೆಚುರಿಟಿ ಅಲ್ಲಿ ತುಂಬ ಚೆನ್ನಾಗಿ ತೋರಿಸ್ತಾ ಇದ್ರು ಮ ಪ್ರತಿ ಒಂದು ಶಾರ್ಟ್ ಯಾವ ಥರ ಡಿಸೈನ್ ಮಾಡ್ತಿದ್ರು ಅಂದರೆ ಪರ್ಫೆಕ್ಷನ್ ಇಲ್ಲ ಆದರೆ ಅದಕ್ಕೆ ಡೈರೆಕ್ಟ್ರಾಗಲಿ ಕ್ಯಾಮ್ರಾಮ್ಯನ್ ಆಗಲಿ ಇಂಪ್ರೂವ್ ಇರಲಿಲ್ಲ ಆ ಪರ್ಫೆಕ್ಷನ್ ಬಂದಿದೆ ಅಂದರೆ ಮಾತ್ರ ನೆಕ್ಸ್ಟ್ ಟೀಮ್ ಹೋಗ್ತಾ ಇದ್ವಿ ಎರಡು ದಿವಸ ಕಂಪ್ಲೀಟ್ ನೈಟ್ ಶೂಟ್ ಮಾಡಿದ್ವಿ ಅದು ನೈಟ್ ರಾತ್ರಿ ಒಂಬತ್ತರಿಂದ ಬೆಳಗ್ಗೆ ಆರು ಗಂಟೆಗೆ ಹೇಗಾಯ್ತು ಆಯಿತು ಗೊತ್ತಿಲ್ಲ ಅಷ್ಟು ಮಟ್ಟಿಗೆ ಪ್ರತಿಯೊಂದು ಶಾಟಲ್ಲೂ ನಮ್ಮನ್ನ ಇನ್ವಾಲ್ವ್ ಮಾಡಿಕೊಂಡು ನಮಗೊಂದು ನಮ್ಮ ಏನು ಟ್ಯಾಲೆಂಟ್ ಇದೆ ಅದನ್ನು ತೋರ್ಸಲಿಕ್ಕೆ ಒಂದು ಅವಕಾಶ ಮಾಡಬೇಕಂತ ಪ್ರಶಾಂತ್ ಮಹೂರು ಅವ್ರಿಗೆ ತುಂಬ ಥ್ಯಾಂಕ್ಸ್ ಹಾಗೆ ಇಡೀ ಟೀಮು ನಾನು ಅವ್ರ ಟೀಮ್ ಬಗ್ಗೆ ಮಾತಾಡಬೇಕು ಯಾಕಂದರೆ ಒಬ್ಬರು ಡೈರೆಕ್ಟ್ರು ಮುಂದೆ ನಿಂತ್ಕೊಂಡು ಒಬ್ಬರು ಕ್ಯಾಪ್ಟನ್ ಆಫ್ ದ ಶಿಪ್ ಆದರೆ ಅವ್ರು ಹಿಂದೆ ಹತ್ತು ಜನ ಇರ್ತಾರೆ ಎಂಟೈರ್ ಅವ್ರ ಟೆಕ್ನಿಕಲ್ ಟೀಮ್ ಹ್ಯಾಟ್ಸ್ ಅವರು ಹೇಳಿದ್ದಾರೆ ಹದ್ಲು ರಾತ್ರಿ ಅವರು ಕೆಲಸ ಮಾಡಿದ್ದಾರೆ ಆರು ದಿವಸ ಕಂಪ್ಲೀಟ್ ಡೇ ಇನ್ ಡೇ ಔಟ್ ಅವರು ಡೆಡಿಕೇಟ್ ಮಾಡಿದ್ದಾರೆ ಇದು ಒಳ್ಳೇದಾಗ್ಲಿ ಅಂದ್ರೆ ಸಲ ಹೇಳಿದಾಗೆ ನಿಮಗೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿ ದೊಡ್ಡ ಬಜೆಟ್ ಅಲ್ಲಿ ಮೂವಿ ಆಗಲಿ ನಿಮ್ಮಿಂದ ಸಾಕಷ್ಟು ಪಿಕ್ಚರ್ಗಳು ಹೊರಗಡೆ ಬರಲಿ ಅಂತ ಆಶಿಸ್ತೀನಿ ಧನ್ಯವಾದಗಳು ನಮಸ್ಕಾರ ಇಷ್ಟೊಂದು ಜನ ಒಂದು ಶಾರ್ಟ್ ಸಿನಿಮಾ ಬಂದ್ರಿ ಅಂದ್ರೆ ಆಶ್ಚರ್ಯ ಆಯ್ತು ತುಂಬಾ ಏನ್ ಹೇಳ್ಬೇಕು ಅನ್ನೋದನ್ನೆಲ್ಲ ನಮ್ಮ ಶೈಲೇಶ್ ಅಲ್ಲಿ ಹೇಳಿದ್ದಾರೆ ಅವರು ಆ ಶಾರ್ಟ್ ಮತ್ತೆ ಡೈರೆಕ್ಷನ್ ಮಾಡ್ತಿದ್ರು ನನಗಂತೂ ಗೊತ್ತಿಲ್ಲ ಶಾರ್ಟ್ ಸಿನಿಮಾ ಅಂತ ನನಗೆ ಗೊತ್ತಿಲ್ಲ ಸಿನಿಮಾ ಅಂತ ನಾನು ನಾನು ಕರೆದು ಆಕ್ಟ್ ಮಾಡಿದಾಗ ಇದು ಸಿನಿಮಾನೇ ಅಂತ ನಾನು ತಿಳ್ಕೊಂಡಿದ್ದೆ ಬಟ್ ಇವತ್ತೇ ಗೊತ್ತಾಗಿಂದ ನಾನು ಈ ಶಾರ್ಟ್ ಸಿನ್ಮಾ ಇದು ಅಂತ ಸೊ ತುಂಬಾ ವರ್ಕ್ ಅಂತೂ ಬಹಳ ಚೆನ್ನಾಗ್ ಮಾಡ್ತಾ ಇದ್ರು ಆಮೇಲೆ ಅವ್ರಿಗಿಷ್ಟ ಅಂದರೆ ಅವರು ಮತ್ತೆ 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 ಆ ಶಾರ್ಟ್ ತಿನ್ತಾ ಇದ್ರು ಬಟ್ ಅವ್ರಿಗೆ ಇಷ್ಟ ಆಗ್ಬೇಕು ಅವ್ರು ಖುಷಿ ಆಗ್ಬೇಕು ಅದೇ ತರ ಮಾಡ್ತಿದ್ರು ಬಹಳ ಖುಷಿ ಆಯ್ತು ಬಹಳ ಮಾಡಿಸಿದ್ರು ಮಾಡ್ಸಿದ್ರು ಮತ್ತೆ ಈ ಸಿನಿಮಾ ನೋಡೋದು ನನಗೆ ಅನಿಸಿದ್ದು ಬ್ಯಾಕ್ ಗ್ರೌಂಡ್ ಬಹಳ ಚೆನ್ನಾಗಿತ್ತು ಮ್ಯೂಸಿಕ್ ಹೋಗಿ ಬ್ಯಾಕ್ ಮ್ಯೂಸಿಕ್ ಅಂತೂ ಬಹಳ ಖುಷಿ ಆಯ್ತು ನಮ್ಮ ಸೊ ನನ್ನ ಪರಿಚಯ ಎಲ್ಲರಿಗೂ ಇದೆಯಾ ಇಲ್ವಾ ಗೊತ್ತಿಲ್ಲ ನಾನು ಉಗ್ರಂ ಅನ್ನೋ ಒಂದು ಸಿನಿಮಾಗೆ ನರೇಶನ್ ವಾಯ್ಸ್ ಕೊಟ್ಟಿದ್ದೀನಿ ಅವಾಗಲಿಂದ ನನ್ನ ಉಗ್ರಂ ಸುರೇಶ್ ಅಂತ ನಮ್ಮ ಸ್ನೇಹಿತರೆಲ್ಲ ಕರೀತಾರೆ ಈ ಸ್ಟಾರ್ಟಿಂಗಲ್ಲಿ ಬರುತ್ತೆ ಉಗ್ರಂ ಸಿನಿಮಾದಲ್ಲಿ ಒಂದೆರಡು ನಿಮಿಷ ಅದು ನನ್ನದೇ ವಾಯ್ಸು ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವ್ರಿಗೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡಲಿ ಶೈಲೇಶ್ ಹೇಳಿದಂಗೆ ನಮ್ಮನ್ನೆಲ್ಲ ಬಳಸ್ಕೊಳ್ಳಿ ನಾವು ಅಪ್ಲಿಕೇಶನ್ ಈಗಲೇ ಆಗ್ತಿದ್ದೀವಿ ಮಾಡಲಿ ಅಂತ ನಮ್ಮ ಹಾರೈಕೆ ಅವರಿಗೆ ಎಲ್ಲರಿಗೂ ನಮಸ್ಕಾರ ತುಂಬಾ ಸಪೋರ್ಟಿವ್ ಆಗಿದ್ರು ಮಲ್ಲಯ್ಯ ಲಿಖಿತ್ ಇವರು ಇದ್ರೆ ಸ್ಟೇಜ್ ವೆರಿ ಸಪೋರ್ಟ್ ಎನಿ ವರ್ಕ್ எனி எந்த டைம்ல சொன்னாலும் வந்து நான் தமிழ் பேசலாமா ஒன்றும் பிரச்சனை இல்லை எந்த காலத்துலேயுமே வந்து எந்த டைம்ல என்ன வந்து ரெடி டு அவங்க வந்து அந்த வேலையை வந்து எந்த காலத்தை மறக்கவே மாட்டாங்க அவருக்கு ஃபுல் அண்ட் ஃபுல் டேட்டருக்கு ஃபுல்லாக இவர் எல்லா நடிக்கவும் நடிக்க செய்யணும் டைரக்ஷனும் பண்ணோம் ஸோ அப்படி இருக்கும்போது இவர் முக்கியமாக வந்து அவ்வளோ உறுதுணையாக இருந்தது இவங்க ரெண்டு பேர் தான் எல்லா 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 ஒர்க்குக்குமே ரொம்ப சப்போர்ட்டிவ் வருது ஸோ அவங்க சொல்லுங்கிறது தான் நான் ஸ்கிரிப்டெல்லாம் வாழாதுல யாரும் ஆல்மோஸ்ட் யாரும் இல்லை ஸ்கிரிப்டெல்லாம் எல்லாம் ஸ்கிரிப்ட் கொண்டு ஆகுதுல டீம் ஃபோர்ல போகணும்னு அவங்க சொல்கிறேன் ப்ராஜெக்ட் ஒர்க் கிடைக்கும் ಫಸ್ಟ್ ಅವ್ರು ಪ್ರಾಮಿಸ್ ಮಾಡಿದ್ದೆ ಅವ್ರೆಟ್ ಮಾಡ್ಕೊಬೈತಿ ಸ್ಟಿಲ್ ಸಪೋರ್ಟ್ ಇದೆ ಈಗಲೂ ಬರ್ತಾ ಇದ್ದಾರೆ ಈಗಲೂ ಬರ್ತಾ ಹೆಲ್ಪ್ ಮಾಡ್ತೀನಿ ವೆರಿ ಗುಡ್ ಐಟ ಸೊ ಅವ್ರಿಗೂ ಆಲ್ಮೋಸ್ಟ್ ನನ್ನ ಆದಮೇಲೆ ತುಂಬ ಕರೆಕ್ಟ್ ಆಗಿ ನಂದು ಕ್ಯಾಮ್ರಾಮನ್ ಆದಮೇಲೆ ಆ ಸ್ಟೋರಿ ಬಗ್ಗೆ ಇಂಚಿಂಚು ಗೊತ್ತಿದ್ದೀನಿ ಇವರು ಇಷ್ಟ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ವಿ ಥ್ಯಾಂಕ್ಸ್ ತುಂಬ ಖುಷಿ ಆಗುತ್ತೆ ಜೊತೆ ಆಮೇಲೆ ಇನ್ನೊಂದು ನಾನು ಸಾರಿ ಇದು ಕೇಳಿದ್ರು ಮ್ಯೂಸಿಕ್ ಅಂತ ಹೇಳಿದ್ರು ವಿಶಾನಾದಿತ್ಯ ಆದಿತ್ಯ ಅಂತ ಮ್ಯೂಸಿಕ್ ಮಾಡುವಂಥದ್ದು ಅಂದರೆ ನಾವು ಆಲ್ಮೋಸ್ಟ್ ಒಂದು ವೀಕಲ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ ನನಗೆ ಸ್ವಲ್ಪ ಟೈಮ್ ಇದ್ದಿದ್ದಾಗ ಒಂದು ವೀಕಲ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ ಆಮೇಲೆ ಒಂದ್ಸಲ ಕುತ್ಕೊಂಡು ನೋಡಿದ್ಮೇಲೆ ಸರ್ ಇದು ಯಾಕೋ ಟೈಮ್ ತೊಗೊಳುತ್ತೆ ಅಂತ ಹೇಳಿ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಬರೀ ಮ್ಯೂಸಿಕ್ಗೆ ಹೋಗಿದ್ದು ಪ್ರೋಗ್ರಾಮ್ ಅನ್ನೋದು ಸರ್ ಅಂತ ಮಾಡಿದ್ದಾರೆ ಪ್ರೋಗ್ರಾಮ್